ಮೂಢತೆ ಬರೆದ ಕಳುಹಿದ, ಮೂಢತೆ ಬರೆದ ಕಳುಹಿದ ಲೇಖನ ನೋಡದೆ ಈ ಪರಿಯ, ಲೇಖನ ನೋಡದೆ ಈ ಪರಿಯ ಮಾಡಿದ ನೀನು ಕುಲಾಧಿಪತಿರೊಡನೆ ಮೂಢತೆಯಾದೆಯನ.
ಅಪ್ಪಯ್ಯ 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 ಅಪ್ಪಯ್ಯ, ಅಯ್ಯೋ, ಹಾಗಿದ್ದೀರಿ ಇದೇನು?
ಉದ್ಧಾರ, ಅನ್ನ ಶತ್ರು, ಭೂಭಾರಕ, ನಿನ್ನ ಅಪ್ಪ ಸತ್ತ ಎಂಬ ಭಾವನೆ ಸತ್ತು ಹೋಯಿತು ಅಂತ ಹೇಳಿದ್ದು.
ಅಪ್ಪಯ್ಯ,
ಏ, ಗೂಢವಾಗಿ ಗುಟ್ಟಾಗಿ ನಾನು ಬರೆದಿರುವಂತಹ ಲೇಖನವನ್ನು ಅರ್ಥ ಮಾಡಿಕೊಳ್ಳದೆ ಏನನ್ನು ಅರ್ಥ ಮಾಡಿದೆ
ಜಾತನೊಡನೆ ಬೇಡ ಪಿಂತು ಮಾತನಾಲಿಸೀಗ, ಜಾತನೊಡನೆ ಬೇಡ ಮಿಂತು ಮಾತನಾಲಿಸೀಗ,
ಸ್ವಾಮಿ,
ಬರೆದ ರೀತಿಯಂತೆ ನಾಗೈದಿರುವೆ ಖಾತ್ರಿಕೊಳ್ಳುವುದೇಕೆ ತರವೇ.
ಯಾಕಪ್ಪಯ್ಯ ಸಿಟ್ಟು ಮಾಡ್ಕೊಳ್ತಾ ಇದ್ದೀರಿ?
ನೀನು ಮಾಡಿದ ಕೆಲಸಕ್ಕೆ?
ಏಕಾಏಕಿಯಾಗಿ ಬಂದು ನನ್ನನ್ನು ತುಳಿಯುವುದಕ್ಕೆ ಆರಂಭಿಸಿದ್ದೀರಿ.
ಹಾ, ಏನು?
ಅಪ್ಪಯ್ಯ, ನೀವು ಲೇಖನದಲ್ಲಿ ಬರೆದ ಹಾಗೆ ಚಾಚೂ ತಪ್ಪದೆ ಮಾಡಿ ಪೂರೈಸಿದವ ನಾನಿದ್ದೆ.
ಹಾ, ಯಾವುದು?
ಚಾಚೂ ತಪ್ಪದೆ
ಅದೇನು ಒದ್ದಾಟದಲ್ಲಿ ಹೇಳಿ ಸಾಯಿ ಚಾಚು ತಪ್ಪದೆ.
ಮಾಡಿ ಪೂರೈಸಿದವ ನಾನಿದ್ದೇನೆ.
ಹಾ
ನೀವು ವಹಿಸಿಕೊಟ್ಟಂತ ಕಾರ್ಯವನ್ನು ಸ್ವಲ್ಪವೂ ಲೋಪದೋಷ ಬರದೇ ಇರುವ ಹಾಗೆ ಮಾಡಿ ಪೂರೈಸಿರುವಂತ ಈ ಮುದ್ದು ಮಗನ ಮೇಲೆ ಸಿಟ್ಟ್ಯಾಕೆ ಅಪ್ಪಯ್ಯ?
ಹಾ ಹಾ ಕುಲಮಾರಿಯೇ,
ನಿಲ್ಲದಿರು ಕುಲಮಾರಿಯ ನೀನಿಲ್ಲದಿರು ಕಾಡಿಗೆ ಚಲಿತೈ ಶಟರೆಂದು, ಕಾಡಿಗೆ ಚಲಿತೈ ಶಟರೆಂದು, ಬಲುತರ ದುರ್ಘೋಷವನನು ನಿಂದಿಸಿ ಮುನಿಸಿಂದಿರಲನ್ನು.
ಕುಲಮಾರಿಯೇ, ಕುಲಕಂಠಕ, ಕುಲಘಾತಕ, ಕುಲನಾಶಕ, ಕುಲಕ್ಕೆ ಮಾರಿ.
ಅಪ್ಪಯ್ಯ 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 ಅಪ್ಪಯ್ಯ,
ಏನು ನಾನು ಹೇಳಿದ್ದನ್ನೆಲ್ಲ ಹೇಳಿದ ಹಾಗೆ, ಬರೆದದ್ದನ್ನ ಬರೆದ ಹಾಗೆ ಮಾಡಿದ್ದೀಯಾ?
ಹೌದು.
ನಾನು ಹೇಳಿದ್ದೊಂದಾದ್ರೆ ನೀನು ಮಾಡಿರುವುದು ಇನ್ನೊಂದು. ಏ, ಯಾವುದೇ ಕಾರಣಕ್ಕೂ ನನ್ನ ಮಾತನ್ನ ಮೀರಿರುವಂತಹ ನಿನಗೆ ನಮ್ಮ ಮನೆಯಲ್ಲಿ ಅವಕಾಶ ಇಲ್ಲ.
ಹ, ಮತ್ತೆ
ಅರಕ್ಷಣ ನನ್ನ ಕಣ್ಣೆದುರಿನಲ್ಲಿ ನಿಲ್ಲಬಾರದು.
ಕೊಡುವುದಾಜ್ಞೆ ಈಗಳೆನಗೆ ನಡೆವೆ ನೈಕ ನನಗೆ ಹೀಗೆ, ಕೊಡುವುದಾಜ್ಞೆ ಈಗಳೆನಗೆ ನಡೆವೆ ನೈಕ ನನಗೆ ಹೀಗೆ, ಬಿಡದೆ ಜನಕ ಕೈದರೇವ ಕೊಡಲಿ ವನಕ್ಕೆ ಕೂಡ ರಾಮ.
ಹೋಗ್ಬೇಕಪ್ಪಯ್ಯ, ಹೋಗ್ತೇನೆ ಅಪ್ಪಯ್ಯ.
ಹೋಗೋ ಕಾಡಿಗೆ. ಹಾ ಹಾ,
ಇನ್ನೊಂದು ಸಂದರ್ಭ, ಮರ್ಯಾದಾ ಪುರುಷೋತ್ತಮ ರಾಮಚಂದ್ರ, ದಶರಥ ನಂದನ ರಾಮ, ಸೀತಾ ವಲ್ಲಭ ರಾಮ, ಆ ಪಟ್ಟವನ್ನ ಏರಬೇಕಾದಂತಹ ರಾಮ, ಭರತಾಗ್ರಜ ರಾಮ.
ಹೌದಾ? ಹೌದಾ? ಹೌದು. ಹಾ,
ಅಯ್ಯೋ,
ನಿನ್ನ ರಾಮ ಸ್ತೋತ್ರ ಮಾಡಿಕೊಡ್ತೇನೆ. ಏ ನನಗೆ ಗೊತ್ತಿಲ್ವಾ? ಆ ಶ್ರೀರಾಮಚಂದ್ರ ಹೇಳು.
ಆ ಶ್ರೀರಾಮಚಂದ್ರ, ಆ ಅಪ್ಪಯ್ಯ ರಾಮಚಂದ್ರ,
ಯಾವ ರಾಮಚಂದ್ರ? ಅಪ್ಪಯ್ಯ ಅಲ್ಲ, ಅಜ್ಜಯ್ಯ ರಾಮಚಂದ್ರ.
ಅಯ್ಯೋ ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನಾ ಧುರಂಧರನಾಗಿ ತಂದೆಯ ಮಾತನ್ನ ಈಡೇರಿಸಲು ಸುಖವಾಗಿ ಕಾಡಿಗೆ ಹೋಗಿ ಆದರ್ಶ ವ್ಯಕ್ತಿ ಎನಿಸಿಕೊಂಡ.
ಹಾ ಹಾ ಹಾ
ಇವತ್ತಿನ ದಿವಸ ನಿಮ್ಮ ಮಾತನ್ನ ಶಿರಸ ವಹಿಸಿ ಕಾಡನ್ನ ಸೇರಿ ಈ ವರ್ಷ ವ್ಯಕ್ತಿಯ ಆಗ್ತೇನೆ.
ಹಾ
ಖಗಕುಲ ದೀಪನಿ ಗೆಳೆಯ, ಖಗಕುಲ ದೀಪನಿ ಗೆಳೆಯ, ಜಡಮತಿ ಮಗಳನಿಯನು ನೀನು, ಜಡಮತಿ ಮಗಳನಿಯನು ನೀನು. ಕೊಡದಿರ್ಪೆನೆ ನಾನದು ಬಲು ಹುಡುಗುದು ಬಹುಕುಲ ಹತ್ಯವನು.
ಸಾಕು ಮಾಡು. ಮರ್ಯಾದಾ ಪುರುಷೋತ್ತಮ, ಪಿತೃವಾಕ್ಯ ಪರಿಪಾಲನಾ ಧುರಂಧರ, ತ್ರೇತೆಯ ರಾಮಚಂದ್ರನ ಯೋಗ್ಯತೆ ಏನು?
ಧುರಂಧರ ನನ್ನ ಯೋಗ್ಯತೆ
ನಿನ್ನ ಯೋಗ್ಯತೆ ಬೆಂಕಿ ಬೀಳಲಿಕ್ಕೆ. ಅಪ್ಪನ ಒಂದು ಮಾತನ್ನ ನಡೆಸಲಿಕ್ಕಾಗದೇ ಇರುವಂತಹ ನಿನ್ನ ಹಣೆ ಬರಹ ಏನು? ಖಗಕುಲ ದೀಪನಿಗೆಣೆಯೇ ಜಡಮತಿ ಪುತ್ರ ರೂಪದಿ ಜನಿಸಿದ ಎಲ್ಲ ನನ್ನ ಶತ್ರುವೇ, ಇವತ್ತೇ ನನ್ನ ನಿನ್ನ ಅಪ್ಪ ಮಗ ಎನ್ನುವ ಸಂಬಂಧ ಮುಗಿಯಿತು. ನಿನ್ನನ್ನು ಕೊಡದೆ
ಸಿಟ್ಟಿಗೊಲಿದು ರಾಮ ಜನಕ ನಷ್ಟಗೈದ ಸತಿಯ ಸುತರ, ಸಿಟ್ಟಿಗೊಲಿದು ರಾಮ ಜನಕ ನಷ್ಟಗೈದ ಸತಿಯ ಸುತರ. ಅಷ್ಟದೊರೆಯೇ ಆಜ್ಞಾಪಿರುವೆ ಥಟ್ಟನೆನ್ನ ಕಡಿಯರಲು.
ಕಡಿತೀರ ಅಪ್ಪಯ್ಯ, ಕಡಿಯಬಹುದಂತೆ.
ಹ್ಮ್ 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 ಹ್ಮ್
ಇನ್ನೊಂದು ಸಂದರ್ಭ, ಜಮದಗ್ನಿ ತನ್ನ ಸಿಟ್ಟಿನಿಂದಲಾಗಿ ಹೆಂಡತಿ ಮಕ್ಕಳನ್ನ ಕಳೆದುಕೊಂಡ.
ಹ್ಮ್ ಹ್ಮ್ ಹಾ
ಏನು ಪ್ರಯೋಜನ ಆಯ್ತು ಅಪ್ಪಯ್ಯ? ಏನೂ ಪ್ರಯೋಜನ ಆಗಲಿಲ್ಲ. ಒಂದು ಸಿಟ್ಟಿನ ಬರದಲ್ಲಿ ನಾವು ಮೂಗನ್ನ ಕತ್ತರಿಸಿಕೊಂಡೆವು ಅಂತಾದ್ರೆ ಹೊತ್ತು ಸಿಟ್ಟು ಬಂದ್ರು ಕತ್ತರಿಸಿಕೊಂಡು ಮೂಗು ಬರ್ತದ ಅಪ್ಪಯ್ಯ.
ಹ್ಮ್
ಒಂದು ಸಿಟ್ಟಿನ ಬರದಲ್ಲಿ ಹೋಗಿ ಬಾವಿ ಹಾರಿದೆವು ಅಂತಾದ್ರೆ ಹೊತ್ತು ಸಿಟ್ಟು ಬಂದ್ರು ಮೇಲೆ ಬರ್ಲಿಕ್ಕೆ ಆಗ್ತದ ಅಪ್ಪಯ್ಯ.
ನಿನಗೆ ಬೇಕಾದದ್ದೆಲ್ಲ ಎಷ್ಟು ಸರಿ ನೆನಪಾಗ್ತದೆ.
ಅದಕ್ಕಾಗಿ ನನ್ನ ಸಾವಿನ ಸೌಧದಿಂದಲೇ ನಿಮ್ಮ ಪಾಲಿಗೆ ಸಮಾಧಾನವಾಗ್ತದೆ ಅಂತಾದ್ರೆ
ಹಾ ಜೀವಮಾನದಲ್ಲಿ ಇಂಥ ಮಾತೆಲ್ಲ ಆಡ್ಲೇ ಇಲ್ವ?
ಅಪ್ಪಯ್ಯ, ಹಿಡಿದ ಕತ್ತಿಯಿಂದ ಕಡ್ದು ಬಿಸಾಡಿ ಅಪ್ಪಯ್ಯ, ಕಡ್ದು ಬಿಸಾಡಿ, ಕಡ್ದು ಬಿಸಾಡಿ ಅಪ್ಪಯ್ಯ, ಕಡ್ದು ಬಿಸಾಡಿ
ಹಾ ಅಂತಂದ್ರೆ ಸುಲಭ ಅಂದ್ರೆ ಎಲ್ಲ ಎಲ್ಲ ರೀತಿ ತಿರುಗಿಸ್ತೀನಿ. ಅದಲ್ಲ, ಏನು ಕಡಿದು ಬೀಸಾಡುವುದ? ನಿನ್ನನ್ನ ಕಡಿದು ನನಗಾಗಬೇಕಾದದ್ದೇನಿಲ್ಲ.
ಅಲ್ವಾ?
ಆದ್ರೆ ನನ್ನ ಯೋಚನೆ ಯೋಜನೆಗಳೆಲ್ಲ ನಿನ್ನಿಂದಲೇ ಸಾಕಾರಗೊಳಿಸಬೇಕು ಎನ್ನುವ ನನ್ನ ಕನಸನ್ನೆಲ್ಲ ಭಗ್ನ ಮಾಡಿಬಿಟ್ಟಿಯಲ್ಲ. ಏ, ಆ ಲೇಖನ ಸರಿಯಾಗಿ ಓದಿದ್ದೀಯಾ?
ಜೀರ್ಣಿಸಿಕೊಂಡಿದ್ದೆ,
ಮೂರು ಹೊತ್ತು ತಿಂದದ್ದಲ್ಲ, ಅದರಲ್ಲಿರುವ ಅಕ್ಷರ ಜೀರ್ಣ ಆಗಿದೆಯಾ?
ವಿಚಾರಿಸಿ, ಹೌದು ಹೌದು, ತರ್ಕಿಸಿ, ವಿಮರ್ಶಿಸಿ, ವಿವೇಚಿಸಿ, ಆಲೋಚಿಸಿ.
ವಿಮರ್ಶೆ ವಿಚಾರ
ಅಪ್ಪಯ್ಯ
ಆಯ್ತಾ?
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ,
ಬೇಗ. ಹಾ, ಏನ್ ಹಿಡಿದೆ?
ಇದು ಒಂದು ಹೇಗುಂಟು? ಕೈ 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 ಬಲಗಡೆ ಒಂದೇ ಕೈ ಅಪ್ಪಯ್ಯ,
ಹಾ?
ಇಬ್ಬರದ್ದು ಒಂದೇ.
ಇಲ್ಲ, ನೀ ಚತುರ್ಭುಜ, ಎರಡೆರಡು ಕೈ ಉಂಟು ನಿನಗೆ. ಎಲ್ಲರಿಗೂ ಬಲ ಬದಿಯಲ್ಲಿ ಒಂದೇ, ಎಡ ಬದಿಯಲ್ಲೂ ಒಂದೇ ಇರುವುದು.
ನೋಯ್ತದೆ,
ಹಾ, ಎಂತದ್ದು ಕೈಯ ಕೈ ಕೈ ಮಾಡಿಸಿ ಕೈ ಕೈ ಮಾಡಿಸ್ತೇನೆ ನೋಡು.
ಹಿಡ್ಕೊಳ್ತು ನಾನು. ನಡುಗ್ ನಡುಗ್ತದೆ ಅಪ್ಪಯ್ಯ, ತಲೆ ಕೆಳಗಾಯ್ತು, ತಲೆ ಕೆಳಗಾಯ್ತು,
ಹಾ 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 ನಿನ್ನಂತ ಮಗ ಹುಟ್ಟಿದ್ರೆ ಯಾವ ಅಪ್ಪನಿಗೂ ತಲೆ ಕೆಳಗಾಗುವುದು ನಿನಗೆ ಗೊತ್ತಾ?
ನಡುಗ್ತದೆ ಅಪ್ಪಯ್ಯ, ವಯಸ್ಸಾಯ್ತಲ್ಲ.
ಹಾ, ನಿನಗೆ ಈ ಈ ವರ್ಷ ಗೊತ್ತಾಯ್ತು ಅಲ್ವಾ ಅಪ್ಪನ ಕೈ ನಡುಗ್ತದೆ ಅಂತ.
ಈ ವರ್ಷ ನೀವು ಹೇಳಿದ್ಮೇಲೆ ಗೊತ್ತಾಯ್ತು ವಯಸ್ಸು.
ಹಾಗಿಟ್ಟುಕೊಂಡಿದ್ದೇನೋ ಪ್ರಭಾವ, ನೋಡಿದ್ರೆ ಗೊತ್ತಾಗುವುದು ಎಂಥದ್ದು.
ನೋಡ್ರೆ ಗೊತ್ತಾಗ್ತದೆ. ಹೌದಪ್ಪಯ್ಯ, ಆಯ್ತು.
ನೀನು ಅದನ್ನೇ ನೋಡು ಸ್ವಲ್ಪ. ಹೇಳ್ದೆ ಇದ್ದದ್ದಕ್ಕೆಲ್ಲ ಸರಿ ಮಾತಾಡ್ತೀನಿ. ಸರಿ ಕಣ್ಣು ಅರಳಿಸಿ ನೋಡು. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ ನೆನ್ನೆಪ್ಪೆಯೇ ಇಡೀ ಊರಿನ ಡಂಗುರ ಸಾರಿ ಬಾ, ಯಾರಿಗೂ ಗೊತ್ತಿಲ್ಲ.
ನಮ್ಮಪ್ಪಯ್ಯ ನಂಗೆ
ಆ ಸುಪ್ರೇಮದಿಂ ತನ್ನ ಸುತ ಮದನಂಗೆ
ನಿಮಗೆ ಪರಸ್
ಇದೆ ಆ ಚೊಟ್ಟಿ ಕೈ ನೋಡ.
ಸರಿ, ನೀವು
ಹೀಗೆ ನೇಮಿಸಿದ ಕಾರ್ಯಮೀ ಚಂದ್ರಹಾಸಂ ಮಹಾಹಿತ ನೆಮಗೆ.
ಈ ಚಂದ್ರಹಾಸ ಮಹಾ ಹಿತನೆ
ಆಹಾ, ಅಭಿನಯ ಚಕ್ರವರ್ತಿ. ಅದು ಹಾಗ ಭಾವದ ಗಂಧಗಾಳಿ ಇಲ್ಲದೆ ಇದ್ದವನೇ, ಭಾಷೆಯ ಪರಿಚಯ ಇಲ್ಲದೆ ಇದ್ದವನೇ ಮಹಾಹಿತ ನೆಮಗೆ, ಮಹಾ ಅಹಿತ ನೆಮಗೆ.
ಅಂದ್ರೆ ನಮ್ಮ
ಇದು ಸವರ್ಣ ದೀರ್ಘ.
ನಿಮ್ಮ ಸವರ್ಣ ದೀರ್ಘ ಸಂಧಿಲ್ಲ, ನನ್ನ ಬೆನ್ನು ಸಂದೆಲ್ಲ ಹೋಯ್ತಲ್ಲಪ್ಪಯ್ಯ.
ನನ್ನ ದೇಹದ ಸ್ವರ್ಣ ಸಂದನ್ನೆಲ್ಲ ತೋರಿಸ್ತೇನೆ.
ಇನ್ನು ದಯಮಾಡಿ ನಿಮ್ಮಲ್ಲಿ ವಿನಮ್ರನಾಗಿ ವಿನಯತೆಯಿಂದ ದೀನನಾಗಿ ಕೇಳಿಕೊಳ್ಳುವ ಒಂದೇ ಒಂದು ಮಾತು, ನೀವು ಯಾವ ಸಂಧಿ ಬಿಡಿಸೋದು ಬೇಡ.
ಏನು ವಿನಂತಿ? ಅಧಿಕ ಪ್ರಸಂಗಿ.
ಈ ಸಂಧಿಲೇ ಎಷ್ಟು
ಅಲ್ಲ, ಇಷ್ಟು ವರ್ಷದಲ್ಲೇ ನಾನು ಯಾರ ಮಾತು ಕೇಳದೆ ಹೋದ, ಈಗ ನಿನ್ನ ಮಾತು ಕೇಳ್ದೆ. ಈ ಸಂಧಿಯಲ್ಲಿ ಇಷ್ಟು, ಮತ್ತೆ ಮುಂದೆ ಯಾವುದುಂಟು?
ಎಣ್ಣು ಸಂಧಿ, ಆಗಮ ಸಂಧಿ, ಲೋಪ
ಹಾ, ಎಂಟು ಯಾವುದು ಎಣ್ಣೆ ಎಂಟು ಸಂಧಿ?
ಎಣ್ಣೆ ಸಂಧಿ.
ಮೇಲೆ ನಮ್ಮ ಸೀಮೆಗರಸಾಗಪನು
ನಮ್ಮ ಸೀನೆ ಸೀಮೆಗೆ ಅರಸನಾಗ್ತಾನೆ,
ಸಂದೇಹಮಿಲ್ಲಿದಕ್ಕೆ.
ಸಂದೇಹ ಇಲ್ಲ ಇಲ್ಲಿದ್ದಕ್ಕೆ
ಸಂದೇಹಮಿಲ್ಲಿದಕ್ಕೆ ಸಾಮಾನ್ಯದವನಲ್ಲ.
ಖಂಡಿತವಾಗಿ
ಹಾಗೆ ಮಾಡಿ ಸಾಯ್ಬೇಡ, ನಾಳೆ ಒದ್ದಾಡಿ ಸಾಯ್ಬೇಕಾಗ್ತದೆ. ಹೊತ್ತು ಕಳೆಯದೆ ಬಂದ ಬಳಿಕ ಇವನ ಕುಲವಿತ್ತ ವಿದ್ಯಾವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು.
ಕೊಡು.
ಎಂತದ್ದು?
ಹೊತ್ತು ಕಳೆದ ಬಂದ ಬಳಿಕ ಇವನ
ಸರಿಯಾಗಿ ನೋಡು. ಹೊತ್ತು ಕಳೆಯದೆ ಬಂದ ಬಳಿಕ ಇವನ ಕುಲವಿತ್ತ ವಿದ್ಯಾವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು.
ಕೊಡು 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 ಕೊಡು.
ಅಯ್ಯೋ ಮಗನೇ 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 ಮಗನೇ,
ಅಪ್ಪಯ್ಯ ಅಪ್ಪಯ್ಯ ಅಯ್ಯಯ್ಯೋ ಅಪ್ಪಯ್ಯ, ಏನಾಯ್ತು?
ನಾ ನಾ ಸತ್ತೋಗ್ಲಿಲ್ಲ ಈಗ, ಈಗ ನಾ ಸತ್ತೋಗ್ಲಿಲ್ಲ, ಈಗಲೇ ಬೊಬ್ಬೆ ಆಗ್ತಾ ಇದ್ದೆ.
ಹೋದ್ರ ಅಪ್ಪಯ್ಯ? ಅಪ್ಪಯ್ಯ ಏನಾಯ್ತು?
ಅಂದ್ರೆ ಅಲ್ಲಿಯ ಬಿಸಿಲಿನಿಂದ ಬಂದೆ, ಒಳ ಸೇರಿದಾಗ ತಂಪು ಬಿದ್ದ.
ಹೇಳುದೇ ಬೇಡ, ಹೇಳುದೇ ಬೇಡ, ಗೊತ್ತಾಯ್ತು. ತಿರುಗಾಟ, ನೀವು ಇತ್ತೀಚೆಗೆ ತಿರುಗಾಟ ಮಾಡುವಾಗ ತಲೆ ಮೇಲೆ ಕಿರೀಟವೇ ಇಟ್ಕೊಳ್ಳುವುದಿಲ್ಲ. ನಾ ಹೇಳ್ತೇನೆ, ಕಿರೀಟ ಇಟ್ಕೊಂಡು ತಿರುಗಾಟ ಮಾಡಿ, ಬಿಸಿಲು ಸ್ವಲ್ಪ ಕಡಿಮೆ ಬೀಳುತ್ತದೆ ಅಂತ. ಬೇಡ ಮಗನೇ, ತಿರುಗಾಟಕ್ಕೆ ಉಪದ್ರ ಆಗ್ತದೆ, ಎಲ್ಲ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಕಿರೀಟ ತೆಗೆದಿಟ್ಟು.
ಗೊತ್ತಾಗೋದು
ಹೌದಪ್ಪಯ್ಯ, ಅದಕ್ಕಾಗಿ ಬಿಸಿಲಿನ ಪ್ರಖರತೆ ತಲೆ ಮೇಲೆ ಬಿತ್ತ ಇಲ್ವೋ?
ಏನು ಏನು ಸ್ವಲ್ಪ ಅನುಭವಿಸಿ ಮಾತಾಡ.
ಪಿತ್ತ ಪಿತ್ತ ಪ್ರಕೋಪ ಅಪ್ಪಯ್ಯ ನಿಮಗೆ.
ಯಾರಿಗೆ? ನನಗೆ?
ಅದಕ್ಕಾಗಿ ದಯಮಾಡಿ ನಿಮ್ಮಲ್ಲಿ ಕೇಳಿಕೊಳ್ಳುವುದು, ಇನ್ನು ನೀವು ತಿರುಗಾಟ ಮಾಡುವುದು ಬೇಡಪ್ಪಯ್ಯ.
ಹಾ, ಹೇಳ. ಹಾ ಹಾ,
ನೀವು ತೋರಿಸಿ ಇಂಥದ್ದೊಂದು ಕಾರ್ಯ ಹೀಗುಂಟು ಮಾಡಿ ಬನ್ನಿ ಅಂತ ಹೇಳಿ.
ಏನು ತೋರಿಸುವುದು ಬೇಡ.
ನೀವು ಹಿಂದೆ ಇದ್ರೆ ಸಾಕಪ್ಪಯ್ಯ, ಎಲ್ಲವನ್ನು ನಾವು ಮಾಡಿ ಪೂರೈಸ್ತೇವೆ.
ಮಗನೇ, ನನಗೇನು ತಿರುಗಾಟ ನಾನೇ ಮಾಡಬೇಕು ಎನ್ನುವ ಹುಚ್ಚು ಹವ್ಯಾಸ ಇಲ್ಲ.
ಅಪ್ಪಯ್ಯ
ಆದ್ರೆ ಏನು ಮಾಡೋಣ, ನಾನು ತಿರುಗಾಟ ನಿಲ್ಲಿಸೋಣ ಅಂತಾದರೂ ಅಭಿಮಾನಿಗಳು ಕೇಳುವುದಿಲ್ಲ.
ಹಾ ಹಾ
ಒಂದು ಸುತ್ತಾದ್ರೂ ತೊಂದರೆ ಇಲ್ಲ, ನೀವೇ ಬರಬೇಕು ಅಂತ ಒತ್ತಾಯಿಸ್ತಾರ ಮಗನೇ.
ದಯವಿಟ್ಟು ಎಲ್ಲರಲ್ಲೂ ಕೈ ಮುಗಿದು ಕೇಳಿಕೊಳ್ಳುವುದು ಒಂದೇ, ನಿಮಗೆ ಅವಸ್ಥೆ ಗೊತ್ತಾಗುವುದಿಲ್ಲ. ನಿಮಗೆ ಇಲ್ಲಿ ಕುಳ್ಕೊಂಡು ಬರಬೇಕು, ನೀವೇ ಬರಬೇಕು, ಒಂದು ಸುತ್ತಾದ್ರೂ ಅಡ್ಡಿಲ್ಲ ಅಂತ ನೀವು ಹೇಳ್ತೀರಿ. ಮನೇಲಿ ಬಂದು ಇವ್ರು ಮಾಡೋ ಉಪದ್ರ ನಮಗೆ ಮಾತ್ರ ಗೊತ್ತಾಗುದು.
ಯಾವ್ಯಾವ್ದೆಲ್ಲ ನಿನ್ನ
ರಾಜವೈದ್ಯರಿಗೆ ಬರ್ಲಿಕ್ಕೆ
ಅವರು ಬೇಡ. ವೈದ್ಯರಿಗಿಂತಲೂ ಯಮನೇ ಆದೀತು. ಯಾಕೆ? ಯಮ ಬಂದ್ರೆ ಪ್ರಾಣ ಮಾತ್ರ ಎಳ್ಕೊಂಡು ಹೋಗ್ತಾನೆ, ಈ ವೈದ್ಯರು ಬಂದ್ರೆ ಪ್ರಾಣ ಹಣ ಎರಡೂ ಎಳ್ಕೊಂಡು ಹೋಗ್ತಾ ಇದ್ದಾರೆ.
ನಮಗೆ ಪ್ರಾಣ ಹೋಗುದಾದ್ರೂ ತೊಂದರೆ ಇಲ್ಲ, ಹಣ ಹೋಗುದು ಬೇಡ, ಬೇಡ, ಹೋಗುದು ಬೇಡ, ಬೇಡ. ಅಮ್ಮನಿ ಬರ್ಲಿಕ್ಕೆ ಹೇಳ.
ಯಾರು?
ಅಮ್ಮ
ಅಮ್ಮ. ಈ ಪರಿಸ್ಥಿತಿಯಲ್ಲಿ
ಅಮ್ಮ ಬೇಡ ಬೇಡ, ನಂಗೆ ಗೊತ್ತಾಗ್ತದೆ ಅಪ್ಪ, ಬೇಡ. ಮತ್ತೆ ಈಗಲೆಲ್ಲ ಬೇಡ.
ಅಲ್ಲ, ಅಮ್ಮ ಬಂದ್ರೆ ಪಾಪ ಅವಳು ಹೇಗೆ ದುಃಖ ಸಹಿಸ್ಯಾಳ.
ಅದೇ ಖಂಡಿತವಾಗಿ ಅವಳಿ ಅಮ್ಮ ಪರಿಚಾರಕಿಯರಿಗೆ ಬರ್ಲಿಕ್ಕೆ ಹೇಳ.
ಅಮ್ಮ ಬೇಡ. ಯಾರು?
ಪರಿಚಾರಕಿಯರು
ಈ ಪರಿಸ್ಥಿತಿಯಲ್ಲಿ ಏನು ಪ್ರಯೋಜನ ಉಂಟು, ಏನು ಪ್ರಯೋಜನ ಉಂಟು ಹೇಳು.
ಒಳ್ಳೆ ಗಾಳಿ ಅಪ್ಪಯ್ಯ.
ಒಂದು ಉಪಕಾರ ಬೇಡ, ನೀ ಹಾಕಿದ ಗಾಳಿಯೇ ಸಾಕು.
ನಾ ನಾ ಗಾಳಿ ಹಾಕು.
ನಂಗೆ ಒಂದು ಉಪಕಾರ ಮಾಡ್ತೀಯ, ಒಂದು ಸ್ವಲ್ಪ ಹೊತ್ತು ನನ್ನನ್ನು ಒಬ್ಬನನ್ನೇ ಬಿಟ್ಟು ಹೋಗ್ತೀಯ.
ಖಂಡಿತವಾಗಿ ಇಲ್ಲೇ ತಕ್ಷಣದಲ್ಲಿ ಕರೆ ಬನ್ನಿ.
ಬೇಕು ಅಂತಾದ್ರೆ ನಿನ್ನ ಮೇಲೆ ಅದೇ ವಿಶ್ವಾಸ.